ಬಹಳ ಇಂಪಾರ್ಟೆಂಟು. ಏನ್ರಿ ಇದು ಆಡಿಯೋ ಮೇಲೆ ಆಡಿಯೋ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಯೂಟ್ಯೂಬರ್ ಸುಮಂತ್ ಮಾತನಾಡಿರೋ ಮತ್ತೊಂದು ಆಡಿಯೋ ವೈರಲ್ ಆಗ್ತಾ ಇದೆ. ನಿಲ್ಲದ ಯೂಟ್ಯೂಬರ್ಗಳ ಕದನ. ಇವ್ರನ್ನೆಲ್ಲ ಇವರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಏನು ಎಲ್ಲರನ್ನು ಬಕ್ರಾ ಮಾಡೋರು, ಎಲ್ಲಾರು ಕೂಡ ನಮ್ಮ ಮಾತಿಗೆ ಬಕ್ರಾ ಆಗ್ಬಿಡ್ತಾರೆ ಅಂತ ಅನ್ಕೊಂಡಿರೋ ಅವಿವೇಕಿಗಳಾಗ್ಬಿಟ್ಟಿದ್ದಾರೆ. ನನಗೆ 2 ಲಕ್ಷ ಕೊಟ್ರೆ ಸುಮ್ಮನಾಗ್ತೀನಿ ಅನ್ನೋ ಸುಮಂತ್, ಚಂದನ್ ನೀನ್ ನನಗೆ 2 ಲಕ್ಷ ಕೊಟ್ರೆ ನಾನು ನಿನ್ ಬಗ್ಗೆ ಮಾತಾಡಲ್ಲ ಅಂತ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಸುಮಂತ್ ಮಾಡಿರೋ ಆರೋಪವೇ ಸುಳ್ಳ. ಕಿರಿಕೀರ್ತಿಯನ್ನ ಡಿಬೇಟ್ಗೆ ಕರ್ಕೊಂಡ್ ಬಾ, ಷಡ್ಯಂತ್ರ ಹಿಂದಿರುವವರ ಬಣ್ಣ ಬಯಲಾಗುತ್ತೆ ಅಂತ ಸ್ನೇಹಿತ ಹೇಳಿರೋದು. ಚಂದನ್ ಗೌಡ ದುಡ್ಡು ಇಸ್ಕೊಂಡಿರೋದು ಸುಳ್ಳ, ಸುಮಂತ್ ಮಾತನಾಡಿರೋದು ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಈಗ ನಿಲ್ಲದ ಯೂಟ್ಯೂಬರ್ಗಳ ಕದನ. ಸುಮಂತ್ ಮಾಡಿರೋ ಆರೋಪ ಸುಳ್ಳ ಹಾಗಾದ್ರೆ? ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ ಈ ಒಂದು ಆಡಿಯೋ. ಇವರೆಲ್ಲ ಇವ್ರನ್ನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಇವರೆಲ್ಲ ಯಾಕೆ ಈ ರೀತಿ ನಡ್ಕೋತಾ ಇದ್ದಾರೆ? SIT ಅಂತಂದ್ರೆ ಏನು, ಸರ್ಕಾರ ಅಂತಂದ್ರೆ ಏನು, ಒಬ್ರಿಗೂ ಕೂಡ ಸೀರಿಯಸ್ನೆಸ್ ಇಲ್ಲ ಈ ಪ್ರಕರಣದಲ್ಲಿ. ಎಲ್ಲರೂ ಕೂಡ ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ ಅನ್ನೋದೇ ಬೇಜಾರು ನಿಖೇಶ್. ನೋಡಿ ಇವ್ರದ್ದು ಹಾವಳಿಗಳು ಹೆಂಗಿದೆ ಅಂತೇಳಿ.
ಎಸ್, ನೋಡಿ, ಇದೇ ಪ್ರಕರಣ ವಿಚಾರಕ್ಕೆ ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಇದು ಯೂಟ್ಯೂಬರ್ಗಳ ನಡುವೆ ಕದನ ಶುರು ಆಗ್ಬಿಟ್ಟಿದೆ. ಕೆಲವು ಯೂಟ್ಯೂಬರ್ಗಳಿಗೆ ಫಂಡಿಂಗ್ ಆಗಿರೋದು ನಿಜಾನ ಹಾಗಾದ್ರೆ? ಸುಮಂತ್ ಮಾಡಿರೋ ಆರೋಪ ನಿಜಾನ ಹಾಗಾದ್ರೆ ಸುಳ್ಳ? ಸುಮಂತ್ನಿಂದ ದಿನಕ್ಕೊಂದು ಆಡಿಯೋ ವೈರಲ್ ಆಗ್ತಾ ಇದೆ. ನಿನ್ನೆ ಸುಮಂತ್ ಮೇಲೆ ದೂರು ಕೊಟ್ಟಿರುವಂತಹ ಅಭಿಷೇಕ್, ಒಟ್ನಲ್ಲಿ ಬಯಲಾಗಬೇಕಿದೆ ಯೂಟ್ಯೂಬರ್ಗಳ ಕಥೆ. ಯೂಟ್ಯೂಬರ್ಗಳ ಕಥೆ ಬಯಲಾಗಬೇಕಿದೆ. ಯಾಕಂತ ಹೇಳಿದ್ರೆ ದಿನಕ್ಕೊಂದು ಆರೋಪ ಪ್ರತ್ಯಾರೋಪ ಬರ್ತಾ ಇದೆ. ಆದ್ರೆ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತನಿಖೆ ನಡೆಸಲಾಗುತ್ತೆ ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ವಿಚಾರ. ಯಾಕಂತ ಹೇಳಿದ್ರೆ ಈ ಆಡಿಯೋ ಈಗ ಬ್ಯಾಕ್ ಟು ಬ್ಯಾಕ್ ವೈರಲ್ ಆಗ್ತಾ ಇದೆ. ಹಾಗಾದ್ರೆ 2 ಲಕ್ಷಕ್ಕೆ ಯಾವ ರೀತಿಯಾಗಿ ಡಿಮ್ಯಾಂಡ್ ಇಟ್ಟಿದ್ದಾನೆ ಅನ್ನುವಂಥದ್ದು ಕೂಡ ಆಡಿಯೋದಲ್ಲೂ ಕೂಡ ಸತ್ಯಾಸತ್ಯತೆ ಬಯಲಿಗೆ ಬರುತ್ತೆ. ಇನ್ನೊಂದ್ ಕಡೆಯಲ್ಲಿ ಕಿರಿಕೀರ್ತಿ ಅವರನ್ನ ಡಿಬೇಟಿಗೆ ಕರೆಸಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಅದರಲ್ಲಿ ಸಂಚಲನ ಕೂಡ ಕ್ರಿಯೇಟ್ ಆಗಬಹುದು ಅಂತ. ಬನ್ನಿ, ಹಾಗಾದ್ರೆ ಆಡಿಯೋದಲ್ಲಿ ಏನಿದೆ ನೋಡಿ.
ಹಾಂ.
2 ಲಕ್ಷ ಯಾರಾದ್ರೂ ಕೊಡಂಗಿದ್ರೆ ಸುಮ್ಮನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ. ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನು ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ಥರ.
ಹ್ಞೂ. ಹ್ಞೂ, ಅದು ನಮ್ಮ ಪರ್ಸ್ನಲ್ಲು ಬ್ರೋ, ಅದು ಪರ್ಸ್ನಲ್ಲು.
ಹಾಂ, ಪರ್ಸ್ನಲ್ ಅಲ್ಲ, ನೀನು ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅನ್ಬಿಟ್ಟು.
ಥೂ, ಅವತ್ತಿನ ವಿಚಾರ ಏನು ನಡೀತು ಅದನ್ನ ಹೇಳ್ದೆ ಬ್ರೋ ನಿಮಗೆ.
ಹಾಂ ಹಾಂ, ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗೆ ಕೆಡಿಸ್ಕೋಬೇಡ.
ಈಗ ಇದು ನಿಮಗೆ ಕರೆಕ್ಟ್ ಅನ್ಸುತ್ತಾ ಇದು?
ಕರೆಕ್ಟ್ ಅನ್ಸ್ಲಿಲ್ಲ. ನಾನು ಹೇಳ್ತಿದ್ದೀನಲ್ಲ, ನೀನು ಹೇಳಿರೋದನ್ನ ನಾನು
ಬ್ರೋ, ನಮ್ಮ ಮಧ್ಯೆ ಆಗೈತೆ ಅಂತ ಬ್ರೋ ಲಿಸನ್ ಬ್ರೋ, ನಮ್ಮ ಮಧ್ಯೆ ಏನಾಗೈತೆ ಅಂತ ನಿಮ್ಗೆ ಗೊತ್ತಾ? ಇವಾಗ ನೀವು ಮಾಡಿದ ಕೆಲಸ ಎಂಥದ್ದು ಅಂತಂದ್ರೆ
ಏ ನನಗೆ ಅದು ಬೇಕಾಗಿಲ್ಲಪ್ಪ. ನೀವು ಮಾಡಿರೋದು ಅವ್ರು ಮಾಡಿರೋದು ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇಬ್ಬರನ್ನು ಕುಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ. ಇಬ್ರು ನಿಜ ಹೇಳ್ಬೇಕು ನನಗೆ.
ಹ್ಞೂ
ಯಾರು ದುಡ್ಡು ಇಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಓಕೆನಾ?
ಹ್ಞೂ
ನನಗೆ ಇಬ್ರು ಕ್ಲಾರಿಟಿ ಕೊಡಬೇಕು.
ನಾನು ಹೇಳಿದ್ದು ಇರಿ, ನನಗೆ ಈ ವೀರೇಂದ್ರ ಹೆಗ್ಡೆ ಅವ್ರು ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ನ, ಕೀರ್ತನೆ ಹೋಗ್ಬಿಟ್ಟು ಬಟ್ಟೆ ಕೊಡ್ಸಿದ್ರು ಅಂತ ಹೇಳಿದ್ನ?
ನನಗೆ ಕ್ಲಾರಿಟಿ ಬೇಕಲ್ವಾ? ನಾನು ಅದಲ್ಲ, ನನಗೆ ಬೇಕಾಗಿರೋದು ಮೇಯ್ನು ನನಗೆ ಕ್ಲಾರಿಟಿ, ಓಕೆನಾ?
ನಿನಗೆ ಕ್ಲಾರಿಟಿ ಕೊಡ್ತೀನಿ, ನೀವು ಹೋಗ್ಬಿಟ್ಟು ನಮ್ಮಿಬ್ರ ಮಧ್ಯೆ ನಡೆದಿರೋದು ಅವ್ರಿಗೆ ಹೇಳೋದಲ್ಲ ಬ್ರೋ.
2 ಲಕ್ಷ ನಿನ್ನ ಇದು ಅಲ್ಲಲ್ಲ ಅದಲ್ಲ ಅಲ್ಲಲ್ಲ, ನೀನು ನನ್ನ ಹತ್ರ ಹೇಳಿದ್ಯಾ 2 ಲಕ್ಷ ಕೊಟ್ಟರೆ ಸುಮ್ಮನೆ ಆಗ್ಬಿಡ್ತೀನಿ ಬ್ರೋ ಅಂದ್ಬಿಟ್ಟು ನೀನು ಒಂದ್ಸತಿ ನನ್ನ ಹತ್ರ ಹೇಳ್ಕೊಂಡಿದ್ಯಾ, ಕರೆಕ್ಟ್ ಅಲ್ವಾ?
ಯಾರು? ನಾನು ನಿಮ್ಮ ಹತ್ರ ಹೇಳಿದನ? ನಾನು ನಿಮ್ಮ ಹತ್ರ ಹೇಳಿದನ?
ನನ್ನ ಹತ್ರ ಹೇಳ್ಕೊಂಡಿಲ್ವ ನೀನು?
ಓ, ನೀವು ಚಂದನ್ ಗೌಡ್ರ ಜೊತೆ ಸೇರಿದ್ದೀರಾ?
ಅದಲ್ಲ ಅದಲ್ಲ, ನನಗೆ ಬೇಕಾಗಿರೋದೇನು ಕ್ಲಾರಿಟಿ. ನೀನು ನನ್ನ ಹತ್ರ ಹೇಳಿದ್ಯಲ್ಲ ಇದಕ್ಕೆ ಮತ್ತೆ ನನಗೆ ಮೇಯ್ನ್ ಟ್ರಿಗರ್ ಆಗಿದ್ದು ಯಾವುದು ಅಂತಂದರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ಕೆ ಬೈದೆ?
ಹ್ಞೂ ಹ್ಞೂ ನಾನು ನಿಮ್ಮ ಹತ್ರ ಹೇಳಿದನ? ಹ್ಞೂ
ಅದು ಸರಿ, ಸೌಜನ್ಯ ತಾಯಿ ಬಗ್ಗೆ ಏನು ಬೈದೆ ನೀನು ಜ್ಞಾಪಿಸ್ಕೊ.
ಹಾಂ, ಏನಂತ? ಹಾಂ, ಏನು ಅದೇ ಏನಂತ ಬೈದೆ ಹೇಳಿ?
ಏನು ಬೈದೆ ಜ್ಞಾಪಿಸ್ಕೊ. ಏನಂತ ಬೈದೆ ಜ್ಞಾಪಿಸ್ಕೊ.
ಹಾಂ,
ಏನಂತ ಬೈದೆ ಜ್ಞಾಪಿಸ್ಕೊಳಪ್ಪ.
ಈಗ ನೀವು ಲೀಗಲಾಗಿ ಅದೇನು ಮೂವ್ ಮಾಡ್ಕೊಳ್ಳಿ ನೀವು.
ಹಾಂ, ಅದೇ ಲೀಗಲಲ್ಲೇ ಮೂವ್ ಮಾಡ್ತಿರೋದು.
ಸರಿ ಆಯಿತು.
ಡಿಬೇಟ್ ಶೋ ಯಾವಾಗ ಇಡ್ತಾರೆ ಹೇಳು, ನಾನು ಬರ್ತೀನಿ, ಓಕೆನಾ?
ಹಾಂ ಹ್ಞೂ
ಅವ್ರ ಪರವಾಗಿ ನಾನೇ ಬರ್ತೀನಿ. ಏನಕ್ಕೆ ಅಂತಂದರೆ ನನಗೆ ಪ್ರೂಫ್ ಬೇಕು. ಇವಾಗ ಚಂದನ್ ಗೌಡ ಅವ್ರ ಮೇಲೆ ಅಲಿಗೇಷನ್ ಮಾಡಿದ್ಯಾ,
ಹ್ಞೂ ನಾನು ಯಾವಾಗ ನಿಮಗೆ 2 ಲಕ್ಷ ಕೊಟ್ಟರೆ ಸುಮ್ಮನಾಗೋಯ್ತು? ಹಂಗಾರೆ ಡೈರೆಕ್ಟಾಗಿ ಹೋಗ್ತಿರ್ತಿದ್ದೆ ಅವ್ರ ಹತ್ರ.
ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ, ಓಕೆನಾ?
ಹಾಂ ಹಾಂ
2 ಲಕ್ಷ ಯಾರಾದರೂ ಕೊಡಂಗಿದ್ರೆ ಸುಮ್ಮನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ.
ಹ್ಞೂ
ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅಂದ್ಬಿಟ್ಟು ಹೇಳ್ಕೊಂಡಿದ್ಯಾ. ಪ್ಲಸ್ಸು ಅದ್ರ ಜೊತೆಗೆ ನೆನ್ನೆ ಇವ್ರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನು ಜುಡಿಯೋ ಕರ್ಕೊಂಡು ಹೋಗ್ಬಿಟ್ಟು ಈ ಥರ.
ಹ್ಞೂ ಹ್ಞೂ, ಅದು ನಮ್ಮ ಪರ್ಸ್ನಲ್ಲು ಬ್ರೋ, ಅದು ಪರ್ಸ್ನಲ್ಲು.
ಹಾಂ, ಪರ್ಸ್ನಲ್ ಅಲ್ಲ, ನೀನು ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅಂದ್ಬಿಟ್ಟು.
ಥೂ, ಅವತ್ತಿನ ವಿಚಾರ ಏನು ನಡೀತು ಅದನ್ನ ಹೇಳಿದೆ ಬ್ರೋ ನಿಮಗೆ.
ಹಾಂ ಹಾಂ, ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗೆ ಕ್ಲಾರಿಟಿ ಬೇಕು. ಯಾರ್ಯಾರು ದುಡ್ಡುಗಳು ತಗೊಂಡಿದ್ದಾರೆ, ಯಾರ್ಯಾರು ಸೂಟ್ ಕೇಸ್ಗಳು ತಗೊಂಡೋಗಿದ್ದಾರೆ ಅಂದ್ಬಿಟ್ಟು ನನಗೆ ಕ್ಲಾರಿಟಿ ಬೇಕು.
ಹ್ಞೂ
ನೀನು ರೆಕಾರ್ಡ್ ಮಾಡ್ಕೋತಿದ್ಯಾ, ನನ್ನ ಹತ್ರನೂ ರೆಕಾರ್ಡ್ ಇದೆ. ಬಟ್ ನೀವು 3 ಜನ ನಿನ್ನೆ ನಿಮ್ಮ ಕಡೆ ತಪ್ಪಿಲ್ಲ ತಾನೇ?
ಹ್ಞೂ
ನಿಜವಾಗ್ಲೂ
ಹ್ಞೂ
ನಿಮ್ಮ ಕಡೆ ತಪ್ಪಿದೆಯೋ ಇವಾಗ?
ಅಲ್ಲ ಬ್ರೋ, ನೀವು ಏಕಾಏಕಿ ಕಿವಿ ಕಿವಿ ಕರ್ಸಿ ಅಂತಂದ್ರೆ ಅದು ಹೆಂಗಾಗುತ್ತೆ ಹೇಳಿ ನೀವು?
ಇಲ್ಲ ಇಲ್ಲ ಇಲ್ಲ, ಇದು ಬಂದು ದೊಡ್ಡ ಮ್ಯಾಟ್ರು, ಬರೋದಕ್ಕೆ ಹೇಳು ಹೇಳ್ತೀನಿ.
ಸೊ ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾಯ್ತಾ?
ಅಲ್ಲ ಹೇಳು ಹೇಳ್ತೀನಿ, ಬಟ್ ಹೇಳೋದು ಹೇಳಿದ್ದೀನಿ ನಾ.
ದೊಡ್ಡ ಮ್ಯಾಟ್ರು ಗೊತ್ತು, ಏಕಾಏಕಿ ಕಿರಿಕಿರ್ತಿ ಬ್ರೋ ಅದು ಇಂಪಾಸಿಬಲ್ ಬ್ರೋ.
ಹ್ಞೂ,
ಏಕಾಏಕಿ ಕಿರಿಕಿರ್ತೀನಿ ನೈಟ್ ಮಾಡ್ಬಿಟ್ಟು ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬ್ರೋ, ಬರಲ್ಲ ಬ್ರೋ. ಹಂಗೆ ಯಾರು ಬರ್ತಾರೆ ಬ್ರೋ?
ಅವ್ರು ಬಂದಿಲ್ಲ ಅಂತಂದ್ರೆ ಅವ್ರ ಬುಡಕ್ಕೆ ಹೋಗುತ್ತೆ. ಅದಕ್ಕೆ ನಿನ್ನೆ
ಹೆಂಗೆ ಅವ್ರ ಬುಡಕ್ಕೆ ಹೋಗುತ್ತೆ?
ಹಿಂಗೆ ಬುಡಕ್ಕೆ ಹೋಗುತ್ತೆ ಅಂತ ಹೇಳ್ತೀನಿ ಬಾ. ಇದು ಫೋನಲ್ಲಿ ಮಾತಾಡೋ ಅಂಥದ್ದಲ್ಲ, ಇದು ಬಂದು ನೀವು ಅಲಿಗೇಷನ್ ಮಾಡಿರೋದು ದೊಡ್ಡ ಲೆವೆಲ್ದು, ಓಕೆನಾ?
ಹ್ಞೂ ಹ್ಞೂ
ಓಕೆನಾ? ಡೈರೆಕ್ಟಾಗಿ ಮಾತಾಡೋದಾ ಬಾ.
ಏನು ವಿಡಿಯೋಕಾ ಜಸ್ಟ್ ಮಾತಾಡೋದ್ಕಾ?
ಏನಕ್ಕೆ ಅಂತಂತಂದ್ರೆ ನೀನು ಹಾಂ, ಬರೀ ಜಸ್ಟ್ ಮಾತಾಡ್ಲಿಕ್ಕೋ, ವಿಡಿಯೋಗಲ್ಲ.
ವಿಡಿಯೋಗ ಜಸ್ಟ್ ಮಾತಾಡ್ಬೇಕು. ಸರಿ ಮಂಜು ಬ್ರೋ
ನೀನು ಭಯ ಬೀಳ್ಬೇಡ ಬಾ. ನೀನು ಹೆದ್ರುಕೊಂಡಿದ್ಯಾ ಇವಾಗ? ನೀನೇನಾದ್ರು ತಪ್ಪು ಮಾಡಿದ್ಯಾ ಹೆದ್ರುಕೊಳ್ಳೋಕೆ?
ಚಾನ್ಸೇ ಇಲ್ಲ. ಏನಕ್ಕೆ ಎದ್ರಿಕೋ, ಏನಕ್ಕೆ ಎದ್ರಿಕೋ ಡಿಬೇಟ್ ಕೂತಿದ್ದೆ ಬ್ರೋ ಇದೆ.
ಡಿಬೇಟ್ ಶೋ ನಾಳೆಗೆ ಅಕಸ್ಮಾತ್ ಅವ್ರೇನಾದ್ರು ಕರೆದ್ರೂ ಹೋಗಕ್ಕೆ ಹೋಗ್ಬೇಡ.
ಹ್ಮ್
ನನಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ನೀನು ನಿಮ್ಮ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ, ಅವ್ರ ಕಡೆಯಿಂದನೂ ತಗ್ಲಾಕೊಂಡಿದ್ದೀರಾ.
ಹ್ಮ್
ಬಟ್ ನನಗೆ ಕ್ಲಾರಿಟಿ ಬೇಕು. ಬಟ್ ಇದು ಒಂದು ನನ್ನ ನಿಮ್ಮ ಇದ್ರಲ್ಲಿ ಹೋದ ಅಂತಂತಂದರೆ ಅಕಸ್ಮಾತ್ ತಪ್ಪಿಗಿಪ್ಪು ಎಲ್ಲಾದರೂ ಆಗ್ಬಿಟ್ಟ ಅಂತಂದರೆ ಇದು ದೊಡ್ಡ ಬ್ಲ್ಯಾಕ್ ಮಾರ್ಕ್ ಬಿದ್ದುಬಿಡುತ್ತೆ ನನಗಂತೂ.
ಹ್ಮ್ ಹ್ಮ್
ಬಟ್ ನನ್ನ ಹತ್ರ ಇರೋವಂಥ ಪ್ರೂಫ್ನ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಅಂತ ಹೋಗ್ತಿರೋದು. ಕಿರಿಕಿರ್ತಿಯವ್ರಿಗೂ ಹೇಳು ಬರಲಿಕ್ಕೆ, ಅವ್ರು ಬಂದೇ ಬರ್ತಾರೆ, ಹೇಳು.
ಅದು ಅವರು ಬ್ರೋ, ನಾನು ಹೇಳೋದು ಅರ್ಥ ಆಯ್ತಾಯ್ತಾ? ನಮ್ಮ ಕಡೆಯಿಂದ ಯಾವುದೂ ತಪ್ಪಾಗಿಲ್ಲ, ಸರಿನಾ?
ಹ್ಞೂ ಹ್ಞೂ ಸರಿ, ಹಂಗಾದ್ರೆ ಇವಾಗ ನಾಳೆ ಏನು ಮಾಡ್ತೀಯ ಅಂತಂತಂದರೆ,
ನೀವು ಡೈರೆಕ್ಟಾಗಿ ಇವತ್ತು ಬ್ರೋ, ನಾಳೆ ಇರಿ, ಬೇಕಾದ್ರೆ ನಾಳೆ ನಾನು ಬರ್ತೀನಿ, ಸರಿನಾ? ಮಂಜು ಬ್ರೋ ಅವ್ರದ್ದು ಏನು ಶೆಡ್ಯೂಲ್ ಇದೆ ಅಂತ ಗೊತ್ತಿಲ್ಲ ಬ್ರೋ, ಅವರೂ ತುಂಬಾ ಪ್ಲಾನ್ಗಳಲ್ಲಿ ಇರ್ತಾರೆ, ಅವರು ಶೆಡ್ಯೂಲ್ಗಳಲ್ಲಿ ಇರ್ತಾರೆ
ನಾನು ಅವ್ರ ಹತ್ರ ಮಾತಾಡಬೇಕು ಒಂದು ಸ್ವಲ್ಪ.
ಬ್ರೋ. ನೀನ್ ಹೇಳೋದು ಅರ್ಥ ಆಯ್ತಾಯ್ತಾ? ನಿಂದೇನು ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ನಾನು ಫ್ರೆಶ್ ಬಂದು ಮಾತಾಡ್ತೀನಿ. ಅಂತ ಸೀರಿಯಸ್ ಮ್ಯಾಟ್ರ್ ಆದ್ರೆ ಅಣ್ಣ ನಿಮ್ದು ಏನೇ ಶೆಡ್ಯೂಲ್ ಇದ್ರು ಕ್ಯಾನ್ಸಲ್ ಮಾಡ್ಕೊಂಡು ಬರ್ಲೇಬೇಕಣ್ಣ ಅಂತ ನಾನೇ ಕರಿತೀನಿ, ಓಕೆನಾ
ಏ ಸೀರಿಯಸ್ ಇರೋದಕ್ಕೆ ಕಣೋ ನಾನು ಹೇಳ್ತಿರೋದು. ಅವ್ರದ್ದು ಏನೇ ಶೆಡ್ಯೂಲ್ ಇದ್ರು ನಾಳೆ ಕ್ಯಾನ್ಸಲ್ ಮಾಡ್ಕೊ ಬರೋದಕ್ಕೆ ಹೇಳು.
ಬ್ರೋ? ನೀವು ಒಬ್ರು ಯೂಟ್ಯೂಬರ್ ಬ್ರೋ, ಅರ್ಥ ಮಾಡ್ಕೊಳ್ಳಿ ಬ್ರೋ.
ನಾನು ಸುಮ್ಮನೆ ಹೇಳ್ತಿಲ್ವೋ, ಓಕೆನಾ?
ಹ್ಮ್ ಏನ್ ನನ್ನ ವಿರುದ್ಧ ಸಾಕ್ಷಿ ಸಿಕ್ಕೈತಾ?
ನಾನು ಹೇಳ್ತಿದ್ದೀನಿ ಅಂತಂತಂದರೆ ಒಂದು ಅರ್ಥ ಇದ್ದೇ ಇರುತ್ತೆ. ಅವ್ರಿಗೆ ಏನು ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗೂ ಮತ್ತು ಇವ್ರಿಗೂ ಕ್ಯಾನ್ಸಲ್ ಮಾಡ್ಕೊಂಡು ಬರೋದಕ್ಕೆ ಹೇಳು.
ನನ್ನ ವಿರುದ್ಧ ಸಾಕ್ಷಿ ಸಿಕ್ಕೈತಾ?
ಇದು ಯಾವುದೇ ರೀತಿ ಯೂಟ್ಯೂಬ್ಗಲ್ಲ, ವಿಡಿಯೋ ಮಾಡಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ, ಓಕೆನಾ?
ಹ್ಮ್
ಒಂದು ಕ್ಲಾರಿಟಿಗೋಸ್ಕರ ನಾಳೆ ಕರ್ಕೊಬಾ ಹೇಳ್ತೀನಿ.
ಅಲ್ಲ ಅಲ್ಲ ಅಲ್ಲ, ನನ್ನ ವಿರುದ್ಧ ಏನೋ ಸಾಕ್ಷಿ ಸಿಕ್ಕೈತಾ?
ಇದು ಬಂದು ನಿನಗೆ ಗೊತ್ತಾಗುತ್ತೆ, ನಾಳೆ ಕರ್ಕೊಬಾ ಹೇಳ್ತೀನಿ. ನಾನು ಏನು ಹೇಳ್ತಿರೋದು,
ಹ್ಮ್
ನೀನು ನಾಳೆ ಅಷ್ಟು ಮಾಡು ಅಷ್ಟೆ,
ಹ್ಮ್ ಹ್ಮ್
ಆಯಿತಾ? ನಾಳೆ ಪ್ರೆಸ್ ಹತ್ರನೂ ಹೋಗ್ಲಿಕ್ಕೆ ಹೋಗ್ಬೇಡ, ನಿನಗೆ ನಾನು ಹೇಳ್ತೀನಿ, ಆಮೇಲೆ ಹೋಗಿವಂತೆ, ಓಕೆನಾ?
ನೀವು ಯಾರ ತರ ಮಾತಾಡಕ್ ಹೋಯ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ? ಒಂಚೂರ್ ಕ್ಲಾರಿಟಿ ಕೊಟ್ರೆ ಹಿಂಗಲ್ಲ.
ಕ್ಲಾರಿಟಿ ಕೊಡ್ತೀನಿ ಬಾರೋ.
ಅವರು ಬ್ರೋ, ನೀವ್ ಹೇಳ್ದಂಗಲ್ಲ, ಈಗ ಕಿರಿಕಿರ್ತಂದ್ರೆ ನೀವ್ ಹೇಳ್ದಂಗಲ್ಲ. ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಅನ್ಬಿಟ್ಟು ಬರ್ತೀವಿ, ಬಟ್ ಅವ್ರ ಹಂಗಲ್ಲ, ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೋಬೇಕು.
ಹ್ಞೂ ಹ್ಞೂ
ಸುಮ್ನೆ ಅವ್ರು ಬರೋದಿಲ್ಲ ಬ್ರೋ. ನೀವ್ ಯಾಕೆ ನೀವು ಅರ್ಥ ಮಾಡ್ಕೊಳಲ್ಲ?
ಕ್ಲಾರಿಟಿ ಅಂತಂದರೆ ನಾನು ಫೋನಲ್ಲಿ ಕೊಡ್ಲಿಕ್ಕೆ ಆಗಲ್ವೋ, ಓಕೆನಾ? ಇದು ಬಂದು ದೊಡ್ಡ ಅಲಿಗೇಷನ್ ಇದು.
ಏನ್ ವಿಚಾರ ಅಂತಂದ್ರೆ ಹೇಳಿ, ಫೋನಲ್ಲಿ ಆಗಲ್ಲ.
ಬಟ್ ಬಂದ ಅಂತಂತಂದರೆ
ಫೋನ್ ಇರಿ ಬ್ರೋ, 1 ಮಿನಿಟ್.
ನಿಮ್ಮ ಹಾಂ
ಅದು ಡೈರೆಕ್ಟ್ ಫೋನಲ್ಲಿ ಮಾತಾಡಕ್ಕಾಗಲ್ಲ, ಡೈರೆಕ್ಟ್ ಆಗಿ ಮಾತಾಡಬೇಕು, ಅದು ಒಪ್ಕೋತೀನಿ.
ಹ್ಞೂ
ಏನು ಅನ್ನೋದೊಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾರೆ, ನೀವು ವಿಷಯ ಹೇಳಿ ಅಂತ ಹೇಳಿ.
ಧರ್ಮಸ್ಥಳದ ಬಗ್ಗೆ ನೆನ್ನೆ, ಓಕೆನಾ? ಇದೊಂದು ನಾನು ಕ್ಲೂ ಕೊಡ್ಬೋದು ಅಷ್ಟೇ.
ಧರ್ಮಸ್ಥಳದ ಬಗ್ಗೆ ಯಾವ ಧರ್ಮಸ್ಥಳದಲ್ಲಿ ಯಾವ್ದ್ರ ಬಗ್ಗೆ?
ಧರ್ಮಸ್ಥಳದ ಬಗ್ಗೆ ನೆನ್ನೆ
ಹ್ಮ್
ಅದಕ್ಕೋಸ್ಕರನೇ 3 ಜನ ಬನ್ನಿ ಅಂತ ಹೇಳ್ತಿರೋದು. ಅಕಸ್ಮಾತ್ ಕಿರಿಕಿರ್ತಿ ಬಂದಿಲ್ಲ ಅಂತಂತಂದರೆ, ಹಲೋ,
ಧರ್ಮಸ್ಥಳದ ಏನ್ರ ಬಗ್ಗೆ ಬ್ರೋ?
ಹೇಳಿ.
ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ಮನೆ ದೊಡ್ಡದಾಗಿ ಅಲಿಗೇಷನ್ ಆಗುತ್ತೆ, ಅದಕ್ಕೋಸ್ಕರ ನೆನ್ನೆ.
ಅದೇ ಏನಂತ ಹೇಳಿ ಬ್ರೋ.
ಏನು ಅಲಿಗೇಷನ್ ಅಂತಂದ್ರೆ ನೀನು ಮಾಡ್ಕೊಂಡಿರೋದೇನೇನಪ್ಪ?
ಸುಮ್ಮನೆ ನಾನು ಬ್ರೋ ಒಟ್ಟಾಗಿ ನನ್ನನ್ನು ಬೈತೀರಿ ನೀವು, ನನ್ನನ್ನು ಬೈತಾರೆ ಅವರು.
ಅಲ್ಲಲ್ಲ, ನೀನು ಮಾಡ್ಕೊಂಡಿರೋದೇನೆ ಅಲಿಗೇಷನ್ ಆಗ್ತಿರೋದು, ಓಕೆನಾ?
ನಿಮ್ಗೆ.
ಸುಮ್ಮನೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅವ್ರು ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟಾಗಿ ಕ್ಲಾರಿಟಿ ಗೊತ್ತಿಲ್ಲ, ಅದಕ್ಕೋಸ್ಕರನೇ ಮಾತಾಡೋದಕ್ಕೆ ನಾನು ಕರಿತಿರೋದು.
ಹ್ಞೂ
ಅಕಸ್ಮಾತ್ ಅದೇನಾದರೂ ರೆಕಾರ್ಡ್ ಏನಾದ್ರು ರಿಲೀಸ್ ಆಯಿತು ಅಂತಂತಂದರೆ ಸುಮ್ಮನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ.
ಹ್ಞೂ ಯಾವ ರೆಕಾರ್ಡು?
ಯಾವ ರೆಕಾರ್ಡು ನಾನು ಬಟ್ ನಾನು ಮಾತಾಡಿರೋಂಥ ರೆಕಾರ್ಡು, ಓಕೆನಾ? ನಿನ್ನ ರೆಕಾರ್ಡ್ನ ನಾನು ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದರೆ, ಆಯಿತಾ?
ಹ್ಞೂ ನೀವು ಯಾರ ಜೊತೆ ಮಾತಾಡಿದ್ದು
ಅವ್ರನ್ನ ಯಾರ ಹತ್ರನೂ ಅವ್ರನ್ನ ಕರ್ಕೊಬಾರೋ ಫಸ್ಟ್ ಹೇಳ್ತೀನಿ.
ಬ್ರೋ? ನೀವು ಹೇಳೋದು ಅರ್ಥ ಆಯ್ತಾ ಇಲ್ವಾ ಬ್ರೋ? ಅವ್ರು ಸುಮ್ಮನೆ ಹಂಗೆ ಬರಲ್ಲ ಬ್ರೋ.
ನಿನ್ನಿಷ್ಟ ಕಣೋ, ಕಟ್ ಮಾಡ್ತೀನಿ. ಅಕಸ್ಮಾತ್ ನಾಳೆ ಏನಾದರೂ ಬರಲಿಲ್ಲ ಅಂತಂದರೆ ನಿಮ್ಮದೇ ತಪ್ಪಿರೋ ಥರ ಆಗುತ್ತೆ, ಓಕೆನಾ?
ಹಾಂ,
ಹ್ಞೂ ತಪ್ಪು.
ಕರೆಕ್ಟ್ ಅಲ್ವಾ? ನೀನು ಹೇಳು.
ಜೊತೆಲಿದ್ದಾಗ ಮಾತಾಡಿರೋ ಮಾತುಗಳು ಅಂದ್ರೆ ನಮ್ಮನ್ನ ನಂಬಿ ಮಾತಾಡಿರೋ ಮಾತುಗಳನ್ನ ಹೇಳೋದು ತಪ್ಪು. ಹಾಂ
ಅಲ್ಲ, ತಪ್ಪ ತಪ್ಪಲ್ವಾ? ನೀನೇ ಹೇಳು. ಇವಾಗ ನೀನೇ ಹೇಳ್ದೆ, ಯಾರಪ್ಪ ಕಿರಿಕೀರ್ತಿಯವರು ಕರ್ಕೊಂಡು ಹೋಗ್ಬಿಟ್ಟು ಜುಡಿಯೋಗೆಲ್ಲ ಕರ್ಕೊಂಡೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ, ಕರೆಕ್ಟ್ ಅಲ್ವಾ?
ನಾನು ಹೇಳ್ತೀನ. ಹ್ಞೂ ಹ್ಞೂ ಅದು ಪರ್ಸ್ನಲಿ ಬ್ರೋ, ಪರ್ಸ್ನಲಿ.
ಪರ್ಸ್ನಲಿ ಅಲ್ಲ ಹೇಳ್ತಿರೋದು. ನೀನು ಅದನ್ನ ಹೇಳಿರೋದು ನಾನು ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದರೆ ನಿನಗೆ ಹೆಂಗಾಗುತ್ತೆ? ನೀನೇ ಯೋಚನೆ ಮಾಡು.
ಹ್ಞೂ
ಹ್ಞೂ
ನೀವು ಹೇಳೋದು ನನ್ಗೆ ಅರ್ಥ ಆಯಿತು.
ಹ್ಞೂ ಹ್ಞೂ
ಹಾಂ ಬಟ್ ನಮ್ಮನ್ನೇ ನಾವು ಡಿಫೆಂಡ್ ಮಾಡ್ಕೋಬೇಕಲ್ವಾ?
ನೀನು ಮಾಡಿದ ತಪ್ಪಾ ತಪ್ಪಲ್ವೋ? ಕರೆಕ್ಟ್, ನೀನೇ ಒಪ್ಕೋ ಹೇಳ್ಬೇಕಾದ್ರೆ.
ಈಗ ಒಂದು ಮಾತು ಹೇಳ್ತೀನಿ ನೋಡಿ,
ಇವಾಗ ಚಂದನ್ ಗೌಡ್ರು, ಇವಾಗ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನಿನ್ನ ಹತ್ರ ಪ್ರೂಫ್ ಇದೆಯಾ?
ಫ್ರೆಂಡ್ಶಿಪ್ಪಲ್ಲಿ ಕೇಳಿಲ್ಲ,
ಹಾಂ
ಪ್ರೂಫ್ ಇಲ್ಲ. ಬಟ್ ಅಭಿ ನನ್ಗೆ ಹೇಳಿದಾನಲ್ಲ,
ಹಾಂ, ಅಭಿ ಹೇಳಿದ್ದ ನಿನಗೆ?
ಹ್ಞೂ ನಾನು ಡಿಬೇಟ್ ಕರೆದ್ರೆ ಬರ್ತಾ ಇಲ್ವಲ್ಲ ಅವರು.
ಅಲ್ಲಲ್ಲ, ಇವಾಗ ಅದಲ್ಲ ನಾನು ಹೇಳ್ತಿರೋದು. ಇವಾಗ ಚಂದನ್ ಗೌಡ್ರು ಕಾಸು ಇಸ್ಕೊಂಡಿರೋದು ನೀನು ಕಣ್ಣಾರೆ ನೋಡಿದ್ಯಾ?
ಹ್ಞೂ ಯಾರು ತಾನೇ ನೋಡ್ತಾರೆ ಬ್ರೋ? ಅವ್ರವ್ರು ಎಕ್ಸ್ಪ್ಲೇನ್ ಮಾಡ್ಕೊಂಡು ನನ್ನ ಮುಂಚೆ ತಗೊಂಡು ನೋಡಿ ಕೊಡ್ತಾ ಇದ್ದೀವಿ, ನೀವೇ ಸಾಕ್ಷಿ ಅಂತಾರೆ ಬ್ರೋ.
ಹ್ಞೂ ಅದಲ್ಲಪ್ಪ, ನೀನು ಇಸ್ಕೊಂಡಿರೋದು ನೋಡಿದ್ರೆ ನಿನ್ನ ವಿಡಿಯೋದಲ್ಲಿ ಮಾತಾಡೋದ್ರಲ್ಲಿ ಒಂದು ಅರ್ಥ ಇದೆ, ಆಯಿತಾ?
ಹ್ಞೂ ಹ್ಞೂ
ನೀನು ನೋಡ್ದರೇನೆ ಅಲಿಗೇಷನ್ ಮಾಡೋದು ತಪ್ಪಲ್ವಾ? ಯಾರೇ ಆಗಲಿ, ಚಿಕ್ಕವರಾಗಲಿ ದೊಡ್ಡವರಾಗಲಿ, ಯಾರ ಮೇಲಾದರೂ ಒಂದು ಸತಿ ನೀನು ಅಲಿಗೇಷನ್ ಮಾಡ್ತಿದ್ಯಾ ಅಂತಂದರೆ ಅದು
ಹ್ಞೂ ಹ್ಞೂ ಹ್ಞೂ
ನಾವು ತಪ್ಪೋ ಸರಿನೋ ನೀನು ನೋಡ್ಕೋಬೇಕದು.
ಕಣ್ಣಾರೆ ನೋಡಿದರೆ ಅವ್ರ ಮೇಲೆ ಅಲಿಗೇಷನ್ ಮಾಡ್ಬೋದು. ಕಣ್ಣಾರೆ ನೋಡ್ದೇ ಇದ್ದ ಅಂತಂದರೆ ಅಲಿಗೇಷನ್ ಮಾಡೋದು ತಪ್ಪೋ ತಪ್ಪಲ್ವೋ?
ಹ್ಞೂ ಬಟ್ ಅವರು ಮಾಡ್ತಾ ಇರೋದು
ಏನು ಅಲಿಗೇಷನ್ ಮಾಡಿದ್ದಾರೆ ಅವರು? ಏನು ಅಲಿಗೇಷನ್ ಮಾಡಿದ್ದಾರೆ?
ಈಗ ಬುರ್ಡೆ ಅಷ್ಟು ಬುರ್ಡೆ ಸಿಕ್ತೋ ಇಷ್ಟು ಬುರ್ಡೆ ಸಿಕ್ತೋ ಬಲ್ಲ ಮುಳಗಳಿಂದ ಇವರೇ ವೀರೇಂದ್ರ ಹೆಗ್ಡೆ ಅವರೇ ಹಿಂಗೆ ಮಾಡಿದ್ದು, ಅವ್ರ ಕುಟುಂಬದಿಂದನೇ ಹಿಂಗೆ ಆಗಿದ್ದ.
ಹ್ಞೂ ನಿನಗೆ ಇವ್ರು ಮಾತ್ರ ಕಣ್ಣಿಗೆ ಇವ್ರು ಮಾತ್ರ ಕಣ್ಣಿಗೆ ಕಾಣಿಸಿದ್ರ? ನಿಮ್ಗೆ ಮೀಡಿಯಾದವ್ರು ಕಣ್ಣು ಕಾಣಿಸಿಲ್ವಾ ನಿಮಗೆ?
ಓಕೆ, ಇವ್ರ ಮಾತುಗಳನ್ನ ಕೇಳ್ತಾ ಇದ್ರೆ ನಮಗೆ ತಲೆ ಕೆಟ್ಟೋಗ್ಬಿಡ್ತದೆ. SIT ಅವರು ಇವ್ರದ್ದೆಲ್ಲ ಸ್ವಲ್ಪ ಗಮನಕ್ಕೆ ತಗೊಂಡು ಇಂಥವ್ರನ್ನೆಲ್ಲ ಸ್ವಲ್ಪ ಕರ್ಕೊಂಡ್ಬಂದು ಸ್ವಲ್ಪ ಹಿಂಡಿದ್ರೆ ಸರಿಯಾಗ್ಬಿಡುತ್ತೆ ಅಂತ ನಾನು.
ಎಲ್ಲಿಂದ ಫಂಡಿಂಗ್ ಬಂತಂತ ಇವ್ರನ್ನೇ ಗೊತ್ತಾಗುತ್ತೆ. ಇವೆಲ್ಲ ಚೈಲ್ಡ್ ಚಪಾತಿಗಳು.
ಹಾ, ಹೌದು.
ಆದ್ರೆ ಈ ಚೈಲ್ಡ್ ಚಪಾತಿಗಳು ಸಮಾಜಕ್ಕೆ ಮಾರಕ ಕಂಟಕ. ನಾಳಿನ ದಿವಸ ರಾಜಕಾರಣಿಗಳನ್ನು ಬಿಡಲ್ಲ ಇವರು.
ಇಲ್ಲ, ಯೂಟ್ಯೂಬ್ನಲ್ಲಿ ಒಂದಷ್ಟು ರೂಲ್ಸ್ಗಳನ್ನ ತಂದು ಬಿಡ್ಬೇಕು ನಿಕೇಶ್. ಇಷ್ಟು ವರ್ಷದ ಮೇಲ್ಪಟ್ಟವ್ರು ಯೂಟ್ಯೂಬ್ ಮಾಡಬೇಕು, ಲೈಸೆನ್ಸ್ ತರಬೇಕು.
ಹ್ಮ್ ಹ್ಮ್
ನೋಡಿ, ನಾವೇ ಐಡಿಯಾ ಕೊಡ್ತಾ ಇದ್ದೀವಿ. ಇಲ್ಲ ಅಂತಂದ್ರೆ ಇಂಥ ಮಕ್ಕಳುಗಳೆಲ್ಲ ಸೇರ್ಕೊಂಬಿಟ್ಟು ಏನಾದ್ರು ಒಂದು ಕತೆ ಮಾಡಿಬಿಡ್ತವೆ. ಇವಕ್ಕೇನು ಒಂದು ಸ್ವಲ್ಪನೂ ನಾಲೆಡ್ಜ್ ಇರಲ್ಲ, ಒಂದು ಪ್ರಕರಣದ ಬಗ್ಗೆ ಯಾವ ರೀತಿ ಮಾತನಾಡಬೇಕು ಅನ್ನೋದು ಗೊತ್ತಿರಲ್ಲ. ಅವನು ಯಾರೋ ಹೇಳದ್ನಂತೆ, ಇವನು ಯಾರೋ ಹೇಳದ್ನಂತೆ, ಸಮೀರು ಸೇರಿದಂತೆ ಇಂಥವ್ರು ಕೂಡ ನಾಲಾಯಕ್ಗಳೇ.
ಹ್ಮ್
ಇವನು ಧರ್ಮಸ್ಥಳದ ಪರವಾಗಿ ಮಾತನಾಡ್ತಾನೆ, ಇವನು ಈ ಕಿರಿಕೀರ್ತಿ ಇವರೆಲ್ಲ.
ಹ್ಮ್
ಈ ಕಿರಿಕೀರ್ತಿ ಇವನ ಜೊತೆ ಇದ್ದಾನೆ ಅಂದ್ರೆ ಯಾಕಿನ್ನು ಈ ಕಿರಿಕೀರ್ತಿ ಬಗ್ಗೆ ಪ್ರತಿಕ್ರಿಯೆನೇ ಕೊಟ್ಟಿಲ್ಲ? ಬೇರೆದೆಲ್ಲ ದೊಡ್ಡ ದೊಡ್ಡದಾಗಿ ಮಾತಾಡುವಂಥ ಕಿರಿಕೀರ್ತಿ ಇದ್ರ ಬಗ್ಗೆ ಪ್ರತಿಕ್ರಿಯೆನೇ ಕೊಟ್ಟಿಲ್ಲ. ಓಕೆ, SIT ಬಗ್ಗೆ ಆದಷ್ಟು ಸೀರಿಯಸ್ ಆಗಿ ತಗೊಳ್ಳಿ, ತಗೊಂಡು ತನಿಖೆಯನ್ನ ನಡೆಸಲಿ ಅನ್ನೋದು. ಆಮೇಲೆ ಆದಷ್ಟು ಬೇಗ ಮಧ್ಯಂತರ ವರದಿ ಜನರ ಮುಂದೆ ಇಡ್ಲಿ. ಜನ ಕನ್ಫ್ಯೂಸ್ ಆಗ್ತವ್ರೆ.